ಇಂದು ಗದಗ ಜಿಲ್ಲಾ ಪತ್ರಿಕಾ ಭವನದಲ್ಲಿ ಸುದ್ದಿಗೋಷ್ಠಿ ನಡೆಸಿ ಮಾತನಾಡಿದ ಅವರು, ಜನವರಿ 26ರಂದು ಬೆಳಗಾಂ ಜಿಲ್ಲೆಯ ನಂದಗಡದಲ್ಲಿ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ ಪ್ರತಿಷ್ಠಾನ ಗಜೇಂದ್ರಗಡ ಸಂಘಟನೆ ವತಿಯಿಂದ ರಾಜ್ಯ ಮಟ್ಟದ ಸಂಗೊಳ್ಳಿ ರಾಯಣ್ಣನ 195ನೇ ಹುತಾತ್ಮ ದಿನಾಚರಣೆಯ ಅಂಗವಾಗಿ ಪ್ರಶಸ್ತಿ ಹಾಗೂ ಸಾಂಸ್ಕೃತಿಕ ಸಂಜೆ ಕಾರ್ಯಕ್ರಮಗಳು ನಡೆಯಲಿವೆ ಎಂದು ತಿಳಿಸಿದರು. ವರದಿ ಕ್ಯಾಮರಾಮನ್ ಜಗದೀಶ್ ಜೊತೆ ಅಶೋಕ್ ಹೂಗಾರ್, NKS TV4 Gadag.
ಭಾವಚಿತ್ರ ಅನಾವರಣವನ್ನು ಬೆಳಗಾವಿಯ ವಿಧಾನ ಪರಿಷತ್ ಸದಸ್ಯರು ಆದಂಥ ಶ್ರೀಯುತ ಚನ್ನರಾಜ್ ಹಟ್ಟಿಹೊಳಿ ಅವರು ನಿರ್ವಹಿಸುತ್ತಿದ್ದಾರೆ. ಹಾಗೆಯೇ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣವರ ಭಾವಚಿತ್ರವನ್ನು ಕುಷ್ಟಗಿ ಮತಕ್ಷೇತ್ರದ ಶಾಸಕರು ಹಾಗೂ ಕರ್ನಾಟಕ ವಿರೋಧ ಪಕ್ಷದ ಮುಖ್ಯ ಸಚೇತಕರಾದಂಥ ದೊಡ್ಡನಗೌಡ ಪಾಟೀಲ್ ಅವರು ನೆರವೇರಿಸ್ತಕ್ಕಂಥದ್ದನ್ನು ಆ ಕಾರ್ಯಕ್ರಮ ನಾವು ಕೂಡ ಅದರಲ್ಲಿ ಎಲ್ಲರೂ ಈ ನಾಡಿನ ಜನತೆ ಹೆಚ್ಚು ಹೆಚ್ಚು ಬರಲಿ ಅನ್ನೋ ಕಾರಣಕ್ಕಾಗಿ ರಾಜ್ಯ ಮಟ್ಟದ ಒಂದು ಕಾರ್ಯಕ್ರಮ ಮಾಡಿಕೊಂಡಿದ್ದು, ಈ ವರ್ಷದಿಂದ ನಾವು ಒಂದು ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ ಪ್ರಶಸ್ತಿಯನ್ನ ಘೋಷಣೆ ಮಾಡ್ತಾ ಇದ್ದೇವೆ. ಅದು ಯಾರಿಗಪ್ಪ ಅಂದ್ರೆ ಶ್ರೀಯುತ BS Patil ಅವರಿಗೆ. ಹಿಂದೆ ಕರ್ನಾಟಕ ರಾಜ್ಯ ಸರ್ಕಾರದ ಮುಖ್ಯ ಕಾರ್ಯದರ್ಶಿಯಾಗಿ ಕೆಲಸ ಮಾಡಿದಂಥವರು, ಸದ್ಯ ಬೃಹತ್ ಬೆಂಗಳೂರು ಮಹಾನಗರ ಪಾಲಿಕೆಯ ತಜ್ಞರ ಸಮಿತಿಯ ಅಧ್ಯಕ್ಷರಾಗಿ ಕೆಲಸ ಮಾಡಿದ್ದಾರೆ. ಬರೀ ಇವರು ಕೇವಲ ಒಬ್ಬ ಅಧಿಕಾರಿಗಳಾಗಿ ಸೇವೆ ಮಾಡಿರಂಥವ್ರು ನಾವು ಗುರುತು ಮಾಡೋಕ್ಕಾಗಿಲ್ಲ. ಅವರು ಸೈನ್ಯದಲ್ಲಿ ಬಹಳಷ್ಟು ಕೆಲಸವನ್ನು ಮಾಡಿ ಅವ್ರಿಗೆ ಗುಂಡು ಕೂಡ ತಗಲಿದೆ. ಆ ಕಾರಣಕ್ಕಾಗಿ ದೇಶಕ್ಕಾಗಿ ಹೋರಾಟ ಮಾಡಿದಂಥ ಸಂಗೊಳ್ಳಿ ರಾಯಣ್ಣವರ ಆಶಯದಂತೆಯೇ ದೇಶಕ್ಕಾಗಿ ದುಡಿದಂಥ ಮಹನೀಯರನ್ನ ಗುರುತಿಸಲಿಕ್ಕಾಗಿ ದೇಶ ಸೇವೆ ಮಾಡಿದಂಥ, ಭಾರತ ಸೇನೆಯಲ್ಲಿ ಕೆಲಸ ಮಾಡಿದಂಥ ಶ್ರೀಯುತ BS Patil ಅವ್ರನ್ನ ಈ ಸಾರಿ ನಾವು ಸಂಗೊಳ್ಳಿ ರಾಯಣ್ಣ ಪ್ರಶಸ್ತಿಗೆ ಆಯ್ಕೆ ಮಾಡಿದ್ದು. ಜೊತೆಗೇನೆ 50 ಜನರಿಗೆ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣವರ ಹೆಸರಿನಲ್ಲಿ ಪ್ರತಿ ವರ್ಷ ನಾವು ಗೌರವ ಪುರಸ್ಕಾರ ಮಾಡ್ತೇವೆ. ಸಮಾಜಮುಖಿ ಕೆಲಸ ಮಾಡಿದಂಥ ಸಾಹಿತ್ಯಿಕ ವಲಯ, ಪತ್ರಕರ್ತರ ವಲಯ, ಕೃಷಿ, ಸಮಾಜ ಸೇವೆ, ರಾಜಕೀಯ ಈ ಎಲ್ಲ ವಲಯವನ್ನು ಗುರುತಿಸಿ 50 ಜನರ ಇಡೀ ನಾಡಿನ ಉದ್ದಕ್ಕೂ ಅಗಲ ಆಯ್ಕೆ ಮಾಡಿಕೊಂಡಿದ್ದೇವೆ. ಜೊತೆಗೆ ಸಾಂಸ್ಕೃತಿಕ ಕಾರ್ಯಕ್ರಮ ಕೂಡ ಬಹಳ ಅದ್ಧೂರಿಯಾದಂಥ ಕಾರ್ಯಕ್ರಮವನ್ನು ನಾವು ಏರ್ಪಡಿಸಿಕೊಂಡಿದ್ದೇವೆ. ಅದು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಕಲಾ ಕಾರ್ಯಕ್ರಮ ನೀಡ್ತಾ ಬರ್ತಕ್ಕಂಥ ಮಂಗಳೂರಿನ ಖ್ಯಾತ ಹೆಜ್ಜೆನಾದ ಕಲಾ ತಂಡದಿಂದ ಜನಪದ ಭಾವಗೀತೆ ಮತ್ತು ಕನ್ನಡ ಚಲನಚಿತ್ರ ಗೀತೆಗಳಿಗೆ ನೃತ್ಯವನ್ನು ಅವರು ನೀಡ್ತಾರೆ. ಹಾಗೆಯೇ ಇನ್ನೋರ್ವ ಜೀ ಕನ್ನಡ ವಾಹಿನಿಯ ಖ್ಯಾತ ಗಾಯಕಿ ಮತ್ತು ಅನೇಕ ಚಿತ್ರಗಳಿಗೆ ಹಿನ್ನೆಲೆ ಗಾಯನ ಕೊಟ್ಟಂತ ಕುಮಾರಿ ಸಾಧ್ವಿನಿ ಕೊಪ್ಪ ಬೆಂಗಳೂರಿನಿಂದ ಆಗಮಿಸಿದ್ದಾರೆ. ಹಾಗೆಯೇ ಇದೇ ಭಾಗದ ಸಿರಟಿಯ ಜನಪದ ಗಾಯಕ ಹನುಮಂತ್ ಭಟ್ಟೂರವರು, ಹಾಗೆಯೇ ನಾಡಗೀತೆ ಹಾಡಲಿಕ್ಕೆ ತಂಡ ನಮ್ಮ ಕೊಪ್ಪಳದ ಭಾಷಾ ಹಿರೇಮಣಿ ಕಿನ್ನಾಳ್ ತಂಡ ಆಗಮಿಸ್ತಿದೆ. ಒಟ್ಟಾರೆ ಒಟ್ಟಿಗೆ ಸಾಂಸ್ಕೃತಿಕ ಕಾರ್ಯಕ್ರಮ ಜೊತೆಗೇನೆ ರಾಯಣ್ಣವರ ಸಂದೇಶವನ್ನ ಸಾರಲಿಕ್ಕೆ ನಾವು ನಿರಂತರ 16 ವರ್ಷ ಮಾಡ್ಕೊಂಡು ಬಂದಿದ್ದೇವೆ. ನಂದಗಡದಲ್ಲಿ ಮಾಡುವಂಥ ಉದ್ದೇಶ ಇದೊಂದು ರಾಜ್ಯ ಮಟ್ಟದ ಕಾರ್ಯಕ್ರಮ ಆಗಬೇಕು ಅನ್ನೋ ಕಾರಣಕ್ಕಾಗಿ ನಂದಗಡದಲ್ಲಿ ಏರ್ಪಡಿಸಿದ್ದೇವೆ. ಎಲ್ಲ ಮಾಧ್ಯಮದ ಸಹಕಾರ ಬಹಳ ಅತ್ಯವಶ್ಯ. ಆ ಕಾರಣಕ್ಕೆ ನಿಮ್ಮ ಜೊತೆ ಮಾತಾಡ್ತಿದ್ದೇವೆ. ಈಗ ತಮ್ಮನ್ನು ಕುರಿತು ರುದ್ರನ ಗುಳಿಗವರು ಎರಡು ಮಾತು. ನಮ್ಮ ಯುವ ನಾಯಕರಾದಂಥ ಹೇಮಂತ್ ಅವರಿದ್ದಾರೆ. ಹಾಗೆ ಕಳೆದ 16 ವರ್ಷಗಳಿಂದ ನಾವು ರಾಯಣ್ಣವರ ಹುತಾತ್ಮ ದಿನಾಚರಣೆ ಆಚರಣೆ ಮಾಡ್ಕೊಂಡು ಬರ್ತಾ ಇದ್ದೀವಿ.
ಈ ವರ್ಷ ಬಹಳ ವಿಶೇಷವಾಗಿ ಅದನ್ನೊಂದು ರಾಜ್ಯ ಮಟ್ಟದಲ್ಲೇ ಕಾರ್ಯಕ್ರಮ ಆಗಬೇಕು, ಒಂದು ರಾಜ್ಯ ಮಟ್ಟದ ಒಂದು ಸಂದೇಶ ಇರಲಿ ಅನ್ನೋ ಕಾರಣಕ್ಕಾಗಿ ಜನವರಿ 26ರಂದು ಯಾವ ಬೆಳಗಾವಿ ಜಿಲ್ಲೆಯ ವೀರಭೂಮಿ, ಪುಣ್ಯಭೂಮಿ, ಹುತಾತ್ಮ ಭೂಮಿ, ರಾಯಣ್ಣವರ ವೀರಭೂಮಿ ಆದಂಥ ನಂದಗಡದಲ್ಲಿ ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದೆ. ಏನು ಈ ಕಾರ್ಯಕ್ರಮದ ವಿಶೇಷ ಅಂದರೆ, ಈ ಸಾರಿ ನಾವು ಕಾರ್ಯಕ್ರಮದ ಜೊತೆಗೇನೆ ರಾಜ್ಯ ಮಟ್ಟದ ಒಂದು ಸಂಗೊಳ್ಳಿ ರಾಯಣ್ಣ ಪ್ರಶಸ್ತಿಯನ್ನು ಘೋಷಣೆ ಮಾಡಿದ್ದೇವೆ. ಆ ಕಾರಣಕ್ಕೆ ನಂದಗಡದಲ್ಲಿ ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ವಿ. ಬಹಳ ವಿಶೇಷವಾದಂಥ ಕಾರ್ಯಕ್ರಮ ನಿರಂತರವಾಗಿ 16 ವರ್ಷಗಳಿಂದ ನಾವು ಮಾಡಿಕೊಂಡು ಬಂದಿದ್ದು. ಈ ವರ್ಷ ನಂದಗಡದಲ್ಲಿ ನಡೀತಕ್ಕಂಥ ಕಾರ್ಯಕ್ರಮದಲ್ಲಿ ಈ ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯವನ್ನು ನಮ್ಮ ಧಾರವಾಡ ಮನ್ಸೂರ್ ಮಠದ ಬಸವರಾಜ ದೇವರು, ನಮ್ಮ ಕಲ್ಮಠದ ಪರಮ ಪೂಜ್ಯರಾದಂಥ ರಾಜಗುರು ಮಡಿಯಾಳ ರಾಜಯೋಗೇಂದ್ರ ಮಹಾಸ್ವಾಮಿಗಳು, ಹಾಗೆಯೇ ಅಲ್ಲಿಯ ಅವರೊಳ್ಳಿ ಮಠದ ಪರಮ ಪೂಜ್ಯರಂಥ ಚನ್ನಬಸವ ದೇವರು, ಹಾಗೆಯೇ ನಂದಗಡದ ಪರಮ ಪೂಜ್ಯರು ವಿರಕ್ತ ಮಠದ ಚನ್ನವೀರದವರು ಸಾನ್ನಿಧ್ಯದಲ್ಲಿ ನಡೀತಕ್ಕಂಥ ಈ ಕಾರ್ಯಕ್ರಮವನ್ನು ಈ ನಾಡಿನ ಲೋಕೋಪಯೋಗಿ ಸಚಿವರಾದಂಥ ಸನ್ಮಾನ್ಯ ಶ್ರೀ ಸತೀಶ್ ಜಾರಕಿಹೊಳಿ ಅವರು ಉದ್ಘಾಟನೆ ನೆರವೇರಿಸ್ತಿದ್ದಾರೆ. ಜೊತೆಗೇನೆ ಇದು ಕಾರ್ಯಕ್ರಮ ಅಧ್ಯಕ್ಷತೆಯನ್ನ ನಮ್ಮ ರೋಣ ಮತಕ್ಷೇತ್ರದ ಶಾಸಕರಾದಂಥ ಸನ್ಮಾನ್ಯ ಶ್ರೀ GS Patil ಅಧ್ಯಕ್ಷತೆಯಲ್ಲಿ ನಡೀತಕ್ಕಂಥ ಕಾರ್ಯಕ್ರಮವನ್ನ ಅಂದು ಭುವನೇಶ್ವರಿ ಭಾವಚಿತ್ರವ ಅನಾವರಣವನ್ನ ಕಾನೂನು ಸಚಿವರು, ಗದಗ ಜಿಲ್ಲಾ ಉಸ್ತುವಾರಿ ಸಚಿವರು, ಗಡಿನಾಡು ಸಚಿವರು, ಪ್ರವಾಸೋದ್ಯಮ ಸಚಿವರಾದಂಥ ಸನ್ಮಾನ್ಯ ಶ್ರೀ HK Patil ಅವರು ನೆರವೇರಿಸಲಿದ್ದಾರೆ.